Welcome back to Unique Kitty channel friends. ಇವತ್ತು new year special chicken wings ಮಾಡೋಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಅಡ್ಡಕ್ಕೆ. ನೋಡೋಣ ಬನ್ನಿ ಹೆಂಗೆ ಬರುತ್ತೆ ಅಂತ. ನೋಡಿ, ಹೂವಗಳ ಮಧ್ಯ, ಮಾವಿನಕಾಯಿ ಮರ ಮಧ್ಯ ಆ ಪಾರ್ಟಿ ಮಾಡೋ ಮಜಾನೇ ಬೇರೆ. Nature party. New year ಪಾರ್ಟಿಗೆ ಕಾಯ್ತಾ ಇದ್ದಾರೆ. ನಿನಗೂ ವಿಂಗ್ಸ್ ಬೇಕೇನಮ್ಮ? ತಮ್ಮ ಸೇರ್ಕೊಂಡು ಲೈಟ್ ಹಾಕ್ತವ್ರೆ. Outdoor night out party. New year special chicken grill. 10 leg piece, fresh leg piece, ಮತ್ತು 1 kg chicken wings. ನಿನಗೂ ವಿಂಗ್ಸ್ ಬೇಕೇನಮ್ಮ? ಬೇಕಂತೆ. ನೋಡಿ, MG ರೋಡ್ಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ ರಶಲ್ಲಿ ಸಿಗಾಕೊಳ್ಳೋ ಬದಲು ಇಲ್ಲಿ ಆರಾಮಾಗಿ ಚಿಕನ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ, ನಕ್ಷತ್ರ ಹೆಂಗೆ ಕಾಣಿಸ್ತಿದೆ ಮೇಲೆ.
ಒಂಬತ್ತೇನಾ? 7, 8, 9, 10.
10 ಐತೆ, ಇವನು 9 ಐತೆ ಅಂತ. ಒಂದು ಕಾಲು ಎಕ್ಸ್ಟ್ರಾ ನಿನ್ನ ಕಾಲ grill ಮಾಡ್ಬಿಡೋಣ ಬಾರ ಹೋಗಿ.
9.
ಬನ್ನಿ ಫ್ರೆಂಡ್ಸ್, ಇವತ್ತು ನ್ಯೂ ಇಯರ್ ಸ್ಪೆಷಲ್ ಏನು ಮಾಡ್ತಾ ಇರೋದು?
Chicken wings and chicken leg piece.
ಚೆನ್ನಾಗಿ ಮಾಡೋಣ, ಖುಷಿಯಾಗಿ ಮಾಡೋಣ ಬನ್ನಿ. ಹೇಗಿರುತ್ತೆ ನೋಡೋಣ. ಕೆಳಗಡೆ ಕುತ್ಕೊಂಡು ಮಾಡಿ. ನಮಗೂ ಪಬ್ಬು ಕ್ಲಬ್ಗೂ ಹೋಗಕ್ಕೆ ಆಸೆ, ಬಟ್ ಕಾಸಿಲ್ಲ. ಇದೇ ನಮ್ಮ ಕ್ಲಬ್ಬು, ನಮ್ಮ ಪಬ್ಬು.
Desi desi desi
ಹೆಂಗಿದೆ? ದೇಸಿ ಸ್ಟೈಲ್. ಮನೇಲೇ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ತಗೊಂಬ ಸಾಕು. ಅರ್ಧ ಗ್ರೀನು ಅರ್ಧ ರೆಡ್ ಕಲರ್ ತಂದೂರಿ ಮಾಡ್ತಾ ಇದ್ದೀವಿ. ಇವತ್ತೆಲ್ಲರೂ ಬರಬೇಕಿತ್ತು, ಅಭಿಷೇಕು ನಾಗೇಂದ್ರ ಎಲ್ಲರೂ ಕೆಲಸ ಇದೆ ಅವ್ರಿಗೆ, ಅದಕ್ಕೋಸ್ಕರ. ಸ್ಟಾರ್ಟಿಂಗು ಸ್ವಲ್ಪ ಮೊಸರು ಹಾಕೊಳ್ಳಿ, ಫುಲ್ ಸಾಫ್ಟ್ ಆಗುತ್ತೆ. ನೆಕ್ಸ್ಟು ಒಂದು ಜಿಂಜಿದ ಮನೇಲೇ ಮಾಡ್ಕೊಳ್ಳಿ ತಂದೂರಿ. ಖಾರದ ಪುಡಿ ಹಾಕೊಳ್ಳಿ, ಚಿಲ್ಲಿ ಪೌಡರ್. ಓಹೋ, ಹುಬ್ಳಿ ಚಿಲ್ಲಿ ಪೌಡರ್ ಖಾರ ಇರುತ್ತಲ್ಲ ಶ್ರೇಣಿ?
ಅಚ್ಕಾರದ ಪುಡಿ.
ಹೆಂಗಿದೆ ಖಾರ?
ಚೆನ್ನಾಗಿದೆ.
ಖಾರದ ಪುಡಿ ಹಾಕೊಳ್ಳಿ. ನೆಕ್ಸ್ಟು ಗರಂ ಮಸಾಲ. ನೆಕ್ಸ್ಟು
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ಚಿಕನ್ಗೆ ತಕ್ಕಷ್ಟು ಉಪ್ಪು.
ತಕ್ಕಷ್ಟು ಉಪ್ಪು.
ಚೆನ್ನಾಗಿ ಕಲಿಸ್ಕೊಳ್ಳಿ, ನೀಟಾಗಿ ಮ್ಯಾರಿನೇಟ್ ಆಗಬೇಕು. ಸ್ಪೂನಲ್ಲೆಲ್ಲ ಮಾಡಿದ್ರೆ ಚೆನ್ನಾಗಿ ಆಗಲ್ಲ, ಕೈಯಲ್ಲೇ ಮಾಡಬೇಕು. ಟ್ರೆಡಿಷ್ನಲ್ ವೇ. ನೋಡಿ ಹೆಂಗೆ ಬರ್ತಿದೆ ನೋಡಿ, ತಿನ್ಬೇಕು ಅನಿಸ್ತಿದ್ಯಾ? ಹಿಂಗೆ ತಿನ್ಬಿಡೋದು. Happy new year to all. ಆಗಿಲ್ಲ. ಮೇನ್ grill ಗೆ ಬೇಕಾಗಿರೋದು ನೋಡಿ, ರೆಡ್ ಕಲರ್ ಹಲ್ವಾ ಥರ.
ಒಂಚೂರು ಮೇಲಿಂದ.
ನಿಂಬೆಹಣ್ಣು ಸ್ಕ್ವೀಸ್ ಮಾಡಿ ಚೆನ್ನಾಗಿ. ನಿಂಬೆಹಣ್ಣು ಎಷ್ಟು ಹಾಕ್ತೀರೋ ಅಷ್ಟು ರುಚಿ ಜಾಸ್ತಿ. ಚೆನ್ನಾಗಿ ಸ್ಕ್ವೀಸ್ ಮಾಡಿ, ಒಂದು ನಿಂಬೆಹಣ್ಣು ಫುಲ್ ಹಾಕಿ. ಆ ಹುಳಿ ಹುಳಿ ಖಾರ ಖಾರ, ಆಹಾ ಹಾ ಹಾ. ನ್ಯೂ ಇಯರ್ಗೆ ಹೊಸ ಸ್ಟಾರ್ಟಿಂಗ್. ಏನಂದ್ರೆ ಶ್ರೇಣಿ? ಫೇವ್ರೇಟು ಶ್ರೇಣಿದು.
ನೋಡಿ ಫ್ರೆಂಡ್ಸ್, ಮ್ಯಾರಿನೇಷನ್ ರೆಡಿ ಆಗಿದೆ. ಇನ್ನೇನಿದ್ರು grill ಮೇಲೆ ಹಾಕ್ಕೊಂಡು ತಿಂತಾ ಇರೋದೆ. ಗ್ರಿಲ್ಲಿಗೆ ಕೆಂಡ ರೆಡಿ ಆಗ್ತಾ ಇದೆ. ಹೊಡಿಯಮ್ಮ, ಸರಿಯಾಗಿ ಹೊಡಿಯಮ್ಮ ನೀಟಿಗೆ. ನೋಡಿ ಹೆಂಗಿದೆ ಲೊಕೇಶನ್. ಮಾವಿನಕಾಯಿ ಮರ, ಮಾವಿನಕಾಯಿ ಮರದ ಮೇಲೆ ತೆಂಗಿನಕಾಯಿ ಮರ, ತೆಂಗಿನಕಾಯಿ ಮರದ ಮೇಲೆ ಚೇಪೆಕಾಯಿ ಮರ, ಇಲ್ಲಿ ಸಪೋಟ ಮರ, ಅದ್ರ ಮೇಲೆ ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾನೆ ನಕ್ಷತ್ರ. ನೋಡಿ ಫ್ರೆಂಡ್ಸ್, ಎಲ್ಲಿ ಬೇಕಂದ್ರೆ ಎಂಜಾಯ್ ಮಾಡ್ಬೋದು. ಪಬ್ಬು ಕ್ಲಬ್ಗೆ ಹೋಗ್ಬೇಕಂತ ಏನಿಲ್ಲ, ಇಲ್ಲೂ ಬಂದು ಎಂಜಾಯ್ ಮಾಡಬೇಕು. ಮಾಡೋ ಮನಸ್ಸಿರಬೇಕು, ಒಳ್ಳೆ ಫ್ರೆಂಡ್ಸ್ ಇರಬೇಕು. ಎಲ್ಲದಕ್ಕಿಂತ ಮುಖ್ಯ ಏನು ಹೇಳಿ? ಸೇಫ್ಟಿ. ಪಬ್ಜಿ ಪ್ಲೇಯರ್ ನೋಡಿ ಹೆಂಗೆ ಶೀಲ್ಡ್ ಇಟ್ಕೊಂಡು ಹಾಕೊಂತವನೆ. ತಗೊಳ್ಳಿ. ಫ್ರೆಂಡ್ಸ್, grill ರೆಡಿ ಆಗಿದೆ. ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ದೀವಿ 1 ಅವರು. ನೋಡಿ ಬಾರ್ಬಿಕ್ಯೂ. ಇವೆಲ್ಲ ಆಚೆ ಹೋಗಿ ತಿಂದರೆ ಮಿನಿಮಮ್ 1000 ರೂಪಾಯಿ ತಗೊತಾರೆ. ಮನೇಲೇ ಮಾಡ್ಕೊಂಡು ತಿಂದರೆ ಕಮ್ಮಿ ರೇಟು, ಒಳ್ಳೆ ಹೆಲ್ತು, ಬ್ಯೂಟಿಫುಲ್ ಟೇಸ್ಟು. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಂದ್ರೆ ಹೇಳಿ, grill ಗಿಲ್ಲು ಕಬಾಬ್ ಗಿಬಾಬು ಮಾಡ್ಕೊಡ್ತೀವಿ.
ಸಾಕು ಸಾಕು.
ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀವಿ. ಪ್ರೀತಿಯಿಂದ ಆಯಿಲ್. ವಾವ್, ನೋಡಿ ಹೆಂಗೆ ಬರ್ತಾ ಇದೆ ಬಾರ್ಬಿಕ್ಯೂ. ಈ ಥರ ಮನೇಲಿ ಮಾಡ್ಕೊಳ್ಳಿ. ಫ್ರೆಂಡ್ಸ್ಗಳು ಆಚೆ ಹೋಗಿ ಚೆನ್ನಾಗಿ ಸ್ಪೆಂಡ್ ಮಾಡೋ ಬದಲು ಈ ಥರ ಒಂದೊಂದು ಟೈಮ್ ಮಾಡ್ಕೊಳ್ಳಿ. ಯಾವಾಗ ಮಾಡ್ಕೊಳಕ್ಕಾಗಲ್ಲ, ತುಂಬಾ ಕೆಲಸ ಹಿಡಿಯುತ್ತೆ. ಶ್ರೇಣಿ ವಿಂಗ್ಸ್ ಮಾತ್ರ ಜಲ್ದಿ ಜಲ್ದಿ ತಿರ್ಸ್ಬೇಕು ನಾನು. ಮೂರೇ ಜನ ಇದ್ದೀರಿ ಇವತ್ತು, ಬರಬೇಕಿತ್ತು ಪಾಪ, ಎಲ್ಲರಿಗೂ ಕೆಲಸಗಳೈತೆ, ಬರೋಕ್ಕಾಗಲಿಲ್ಲ ಎಲ್ಲರೂ. ಇದೇ ನಮ್ಮ new year party. ಸ್ಪೀಡಿ ವೇಟ್ ಮಾಡಿ ವೇಟ್ ಮಾಡಿ ಕೊಡ್ತೀವಿ ಒಂದು 10 ನಿಮಿಷ. ನೋಡಿ ಫ್ರೆಂಡ್ಸ್, ಫುಲ್ಲು ರೆಡಿ ಆಗ್ತಾ ಇದೆ. ಹೆಂಗೆ ನೋಡಿ, ಈ ಥರ ಬರಬೇಕು. ನೋಡಿ ಹೆಂಗೆ ರೆಡಿ ಆಗಿದೆ. ನ್ಯೂ ಇಯರ್ಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಾಸಾ ಸ್ಪ್ರೈಟ್ ಜೊತೆ ಕುಡ್ಕೊಳ್ಳಿ, ಬೇರೆ ಏನು ಕುಡಿಬೇಡಿ. ನ್ಯೂ ಇಯರಿಂದ ಏನೂ ಕುಡಿಯೋಂಗಿಲ್ಲ.
ಹೆಂಗಿದೆ ಶ್ರೇಣಿ? ಮೈನಸ್ ಜೊತೆ ಖಾರ ಖಾರ ಸ್ಪೈಸಿ.
ಸಖತ್ತಾಗಿದೆ.
ಸೂಪರ್ ಆಗಿದೆ ಫ್ರೆಂಡ್ಸ್.
Must try.
ಸಿಕ್ಕಾಪಟ್ಟೆ ಈಗ ಕೊಡಲ್ಲ, ಎಲ್ಲ ಎತ್ಕೊಂಡು ತಿಂತಾವ್ ನೋಡಿ ಫ್ರೆಂಡ್ಸ್. ಏನು wish you happy new year unique kitty family. ಸುಮ್ಮನೆ ಖಾರದ ಪುಡಿ ಹಾಕ್ಬೇಡ, ಸ್ವಲ್ಪ ತಿಕ್ಕಿಟ್ಕೊಳ್ಳು. ಆಯ್ನಾ?
Hi, happy new year.
Happy new year ಎಲ್ಲರಿಗೂ. ಈ ವರ್ಷ ಹೊಸ ವರ್ಷ ಒಳ್ಳೇದಾಗಲಿ, ಒಳ್ಳೆ ಕಾಸು ಬರಲಿ, ಒಳ್ಳೆ ಹುಡುಗಿ ಸಿಗಲಿ, ಸಿಗಲಿಲ್ಲ ಅಂದರೆ ಕೆಲಸ ಸಿಗಲಿ, ಎಲ್ಲ ಸಿಗಲಿ. Okay friends, bye.